ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ (ರಿ). ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ 2ನೇ ಕ್ರಾಸ್ ಕೆ.ಆರ್. ಬಡಾವಣೆ ತುಮಕೂರು. ದಿನಾಂಕ 30 ಏಪ್ರಿಲ್ 25 ಬುಧವಾರ ಬಸವ ಜಯಂತಿ ಹಬ್ಬದ ದಿನದಂದು ಎಂ. ಗೋಪಿ ರಾಜ್ಯಾಧ್ಯಕ್ಷರು ಸಂಸ್ಥಾಪಕ ಇವರ ಅಧ್ಯಕ್ಷತೆಯಲ್ಲಿ ನೂತನ ಪದಾಧಿಕಾರಿಯಾಗಿ ಪ್ರೇಮ ರಾಜ್ಯ ಅಧ್ಯಕ್ಷರು ಮಹಿಳಾ ಘಟಕ ಮತ್ತು ಅನಿತಾ ರಾಜ್ಯ ಉಪಾಧ್ಯಕ್ಷರು. ಪುಟ್ಟರಾಜು ಕೊರಟಗೆರೆ ತಾಲ್ಲೂಕು ಸಹ ಕಾರ್ಯದರ್ಶಿ ರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪದಾಧಿಕಾರಿಗಳು ಓಂಕಾರ್ ಕಾರ್ಯಾಧ್ಯಕ್ಷರು, ಶಬ್ಬೀರ್ ಅಹಮದ್ ರಾಜ್ಯ ಉಪಾಧ್ಯಕ್ಷರು, ಅದಿಲ್ ಬಾಷಾ ರಾಜ್ಯ ಉಪಾಧ್ಯಕ್ಷರು, ವಿಜಯ್ ಕುಮಾರ್ ಬುಳ್ಳಾ ರಾಜ್ಯ ಉಪಾಧ್ಯಕ್ಷರು, ರಮ್ಯಶ್ರೀ ಜಿ ರಾಜ್ಯ ಉಪಾಧ್ಯಕ್ಷರು ಮಹಿಳಾ ಘಟಕ, ಮೌನೇಶ್ವರಿ ಬಡಿಗೇರ್ ಮಾನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಂಜುಳಾ ರಾಜ್ಯ ನಿರ್ದೇಶಕರು, ಶ್ರುತಿ ಡಿ ತುಮಕೂರು ಜಿಲ್ಲೆ ಅಧ್ಯಕ್ಷರು, ನಟರಾಜು ಜಿಲ್ಲೆ ನಿರ್ದೇಶಕರು, ಶ್ರೀನಿವಾಸ್ ಮೂರ್ತಿ ತುಮಕೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಮಂಜುಳಾ ನಗರ ಉಪಾಧ್ಯಕ್ಷರು, ರಾಮಾಂಜಿನಯ್ಯ ನಗರ ಅಧ್ಯಕ್ಷರು, ಗಂಗಾಧರ್ ನಗರ ಉಪಾಧ್ಯಕ್ಷರು, ಮಂಜುನಾಥ್ ಬಿ.ವಿ. ನಗರ ನಿರ್ದೇಶಕರು.
ಬೀದಿ ಬದಿ ಶ್ರಮಜೀವಿ ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರಾದ ಸಂಪಾದಕರಾದ ಎಂ ಗೋಪಿ ಅವರೇ, ನೂತನವಾಗಿ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದ ಪ್ರೇಮ ಹೆಗಡೆ ಅವರೇ, ರಮ್ಯಾ ಮೇಡಮ್ ಅವರೇ, ಆದಿಲ್ ಪಾಷಾ ಅವರೇ, ಎಲ್ಲರಿಗೂ ಪದಾಧಿಕಾರಿಗಳಿಗೆ ಸ್ವಾಗತ ಕೋರಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇದು ರಾಜ್ಯ ಮಟ್ಟದಾಗೈತೆ, ರಾಷ್ಟ್ರ ಮಟ್ಟಕ್ಕೂ ಹೋಗಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಗೋಪಿ ಅಣ್ಣಂದು ಶ್ರಮ ಇದೆಯಲ್ಲ, ಶ್ರಮ ಕಷ್ಟ ಬೀಳ್ತಾರಲ್ಲ, ಅವ್ರಿಗೆ ಗೊತ್ತೈತೆ ಏನಂತಂದು. ನಾನು ಅವ್ರ ಮುಂದೆ ಹೇಳ್ಬಾರ್ದು ಅಂತ ಕೆಲವು ಬಾರಿ ನಾನು ಹೇಳಿದ್ದೀನಿ, ಆದರೂ ಸಹ ಹೇಳಲೇಬೇಕಾಗುತ್ತೆ. ಯಾಕಂತ ಹೇಳಿದರೆ ಒಂದು ಚಿಕ್ಕ ಕುಟುಂಬದಲ್ಲಿ ಒಬ್ಬರು ನಾವು ಐದಾರು ಜನಕ್ಕೆ ನಾವು ಏನಾದರೂ ಮಾಡಬೇಕು ಅಂದರೆ ಸಿಟ್ಟು ಮಾಡ್ಕೊತಾರೆ. ಇವರು ಆ ಪ್ರೀತಿ, ಎಲ್ಲರಲ್ಲೂ ಪ್ರೀತಿ, ಇದು ರಾಜ್ಯ ಮಟ್ಟಕ್ಕೆ ತಗೊಂಡೋಗೋರು ಅಂತ ಹೇಳಿದರೆ ದೇವರು ಅವ್ರ ಹಿಂದೆ ಇದ್ದಾನೆ ಅಂತ ಈ ಬಸವ ಜಯಂತಿಯ ದಿವಸ ನಾನು ಹೇಳಕ್ಕೆ ಬಯಸ್ತೀನಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು, ಇನ್ನೂ ಹೆಚ್ಚಾಗಿ ಹೋಗಲಿ, ಈ ರಾಜ್ಯಕ್ಕಾಗಿದ್ದೆ ರಾಜ್ಯದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ ಇದೆರಡು ಮಾತು ನನಗೆ ಮಾತಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ರೂಪಾಯಿ ಹಣವನ್ನು ನಾನು ಲೋನ್ ಆಗಿ ನಾನು ಅವ್ರಿಗೆ ಕೊಡಿಸ್ತೀನಿ ಅವರಿಗೆ.
ಈಗ ಇದಕ್ಕೂ ಮುಂಚೆ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇರೆ ಯಾವ್ದಾದ್ರು ಲೋನು
ಲೋನ್ 10,000 ಕೊಡ್ಸಿದ್ದೀನಿ, 20,000 ಕೊಡ್ಸಿದ್ದೀನಿ, ಲಕ್ಷ ತನಕ ಕೊಡ್ಸಿದ್ದೀನಿ ನಾನು. ಆಮೇಲೆ ಅವ್ರಿಗೆ ಏನೋ ತೊಂದರೆ ಆದಾಗ ಅಲ್ಲಿ ಮುಂದೆ ಹೋಗಿ ಸೆಟ್ರೇಟ್ ಮಾಡಿದ್ದೀನಿ. ಆಮೇಲೆ ಅಲ್ಲಿರೋರು ಬರೋರು ಯಾರೋ ಜನಗಳು ಯಾರೋ ತೊಂದರೆ ಮಾಡಿ ಹಿಂಗೆ ಏನಪ್ಪ ರೋಡಲ್ಲಿ ಇಕ್ತಾರೆ, ಅವ್ರಿಗೂ ಸೆಟ್ರೇಟ್ ಮಾಡಿ ಅವ್ರಿಗೊಂದು ಅನುಕೂಲ ಮಾಡಿಕೊಟ್ಟಿದ್ದೀನಿ.
ಆಮೇಲೆ ನಮ್ಮದಲ್ಲಿ ಯಾವುದೇ ನಮ್ಮ ಸಂಘದಲ್ಲಿರೋರು ಯಾರೇ ಪದಾಧಿಕಾರಿಗಳಿರಲಿ, ಏನೇ ಇರಲಿ, ಅವ್ರ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ,
ವೈದ್ಯಕೀಯ ಚಿಕಿತ್ಸೆ ಬಗ್ಗೆ ಅವ್ರಿಗೇನಾದರೂ.
ಕೊಡ್ತೀನಿ. ನಾನು ನಮ್ಮ ಸಂಸ್ಥೆಯಿಂದ ಕೊಡ್ತೀನಿ. ಸಂಸ್ಥೆಯಲ್ಲಿ ಹಣ ಇಲ್ಲ, ನನ್ನ ಸ್ವಂತ ಹಣದಲ್ಲಿ ನಾನು ಕೊಡ್ತೀನಿ. ಇವತ್ತರೆಗೂ ನಮ್ಮ ಸಂಸ್ಥೆಯೊಳಗೆ ಯಾವುದೂ ನಾನು ಹಣ ಮಡಗಿಲ್ಲ, ಯಾರ ತಾವು ನಾವು ದುಡ್ಡು ಕಾಸು ಕಲೆಕ್ಷನ್ ಮಾಡಿಲ್ಲ. ನಾವು ಇವತ್ತರೆಗೂ 3 ವರ್ಷದಿಂದ ನನ್ನ ಸ್ವಂತ ಹಣದಲ್ಲೇ ನಾನು ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಇದ್ರ ಬಾಡಿಗೆ ಕಟ್ಕೊಂಡು ಸಂಸ್ಥೆ ಈ ಲೆವೆಲ್ಗೆ ತಗೊಂಡು ಹೋಗಿದ್ದೀನಿ. ಇನ್ನು ಮುಂದಕ್ಕೆ ದೊಡ್ಡ ಲೆವೆಲ್ಗೆ ತಗೊಂಡು ಹೋಗ್ಬೇಕನ್ನೋದೇ ನನ್ನ ಉದ್ದೇಶ. ನಮ್ಮ ಪದಾಧಿಕಾರಿಗಳೆಲ್ಲ ಎಲ್ಲರ ಕೈ ಮಿಲಾಸಿ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡಬೇಕು ಅಂತೇಳಿ ನನ್ನ ಆಸೆ ಒಂದೇ ಒಂದು, ವಿಧಾನಸೌಧದಲ್ಲಿ ನಮ್ಮ ಸಂಘದ ಬಗ್ಗೆ ಯಾರನ್ನ ಒಬ್ಬರು MLA ಮಾತಾಡಬೇಕು ಅಂತ.
ಓಕೆ.
ಮಾತಾಡೇ ಮಾತಾಡ್ತಾರೆ ಶೀಘ್ರದಲ್ಲಿ. ಆ ಲೆವೆಲ್ಗೆ ಹೋಗಿ ಮುಟ್ಟೈತೆ ಈ ಸಂಸ್ಥೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂಸ್ಥೆ ಬೆಳೆಸಬೇಕು. ನಮ್ಮ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳನ್ನು ಬ್ರಿಲಿಯಂಟ್, ಯಾರೇನು ಕಮ್ಮಿ ಏನಿಲ್ಲ. ನಮ್ಮ ಸಂಘದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡೋಗ್ತಂತ ನನ್ನ ನಂಬಿಕೆ ಐತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇವಾಗ ನಮ್ಮ ಪ್ರೇಮ ಮೇಡಮ್ ಅವರಿಗೆ ಪೋಸ್ಟಿಂಗನ್ನು ಕೊಡಲಾಗ್ತತೆ. ಈ ಪ್ರೇಮ ಮೇಡಮು ಹಂಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರು ಇಬ್ರಿಗೂ ಪೋಸ್ಟಿಂಗ್ ರಾಜ್ಯ ಲೆವೆಲ್ ಕೊಡೋಕ್ಕಾಗ್ತದೆ. ಚೇರ್ ಹಾಕಿ.